ಸೀಸನ್ ಕಾರ್ಡು ಹೊಸ ಅಧ್ಯಾಯ.
ಎಲ್ಲೋ ಎಲ್ಲೋ ಸಿ ಎಸ್ ಕೆ
ಇಷ್ಟು ವರ್ಷ ಇದ್ದಿದ್ದು ವರ್ಷ ಮುಗೀತು.
ಏಯ್, ಹೊಡ್ದಾಕ್ತೀವಿ.
R C B
ಏಯ್!
R C B
ಇದೆ ಇದೆ ಹೊಸ ಅಧ್ಯಾಯ.
R C B
ಓಯ್ ಇರೋ. ಓಯ್, ಎನ್ನಡ ಎನ್ನಡ ಇಲ್ಲ, ಓನ್ಲಿ ಕನ್ನಡ ಕನ್ನಡ.
ಕನ್ನಡ.
ಹೊಸ ಅಧ್ಯಾಯ ಏನಂದ್ರೆ ಗೊತ್ತಾ? ಅಂಕಲ್ ಮಕ್ಳು ಹೊಡೆಯೋದೇ ಹೊಸ ಅಧ್ಯಾಯ. ಹೊಡಿತೀವಿ.
ಹೊಡ್ದೇ ಹೊಡ್ದು ಗುರು.
ಅವನೊಬ್ಬ ಇದ್ದಾರೆ ಬೈ.
ಏ ಇಷ್ಟು ವರ್ಷ ನಮ್ದೇ, ಈ ವರ್ಷ ನಮ್ದೇ, ಮುಂದಿನ ವರ್ಷನೂ ನಮ್ದೇ.
ಈ ನಿಂಬೆಹಣ್ಣು ಗೊತ್ತಾ? ಅಂಕಲ್ ಮಕ್ಳು ಫಸ್ಟೇ ಪೂಜೆ ಮಾಡ್ಸಿರೋದು. ಅಂಕಲ್ ಮಕ್ಳಿಗೋಸ್ಕರ ಮಾಡ್ಸಿರೋದು ನಿಂಬೆಹಣ್ಣಿದು. ಇದನ್ನ ಇವತ್ತು ರಸವಾಯ್ ಮಗ. ಏನ್ ಏನ್ ಬೇಕು? ಏಯ್ ಅಂಕಲ್ ಮಕ್ಳು ಹೊಡೆದ್ವಿ ನಾವು, ಹೊಡೆದ್ವಿ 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 ನಾವು.
ಇಷ್ಟು ವರ್ಷ ಆರ್ ಸಿ ಬಿ ನ ಬರೀ ಫ್ಯಾಮಿಲಿ ಅಂತ ಇದ್ವಿ.
ಈಗ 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 ನಿಂಬೆ ನೋಡಿದ್ರಲ್ಲ, ಯಾವ ದೇವ್ರದು?
ಹಾ ಗುರು, ನಾವ್ ನಿಂಬೆ ನೋಡ್ತಿದ್ದು ನಮ್ಮ ಮಂದೆಯವರು ಕಾಲಾಟಮ್ಮಂದು. ಈ ವರ್ಷ ನಾವ್ ಇವತ್ ಗೆದ್ರೆ ಆರ್ ಸಿ ಬಿ ಫೈನಲ್ ಹೋಗುತ್ತೆ ಅಂತ ದೇವ್ರ ಅರ್ಕೆ ಮಾಡ್ಕೊಂಡ್ ಬಂದಿದ್ದೀನಿ.
ಅಯ್ಯೋ, ಓಂ ನಮಃ ಏ ಬ್ರದರ್,
ಇವತ್ ನಿಂಬೆ ನೋಡ್ತಿದ್ದೀನಿ, ಆರ್ ಸಿ ಬಿ ಗೆಲ್ತಾರೆ.
ಏ ಬ್ರದರ್, ಗುರುಗಳೇ, ಇರ ಇರ ಇರ.
ಯಾರು ಏನು ಮಾಡಕ್ಕಾಗಲ್ಲ. ದೈವ ಬಲ ಇರೋದು ಆರ್ ಸಿ ಬಿ ಜೊತೆ.
ಏ ಇರೋ, ನಿಂಬೆಹಣ್ಣು ಯಾವ ಗುರುಗಳೇ,
ಡಿ ಕೆ ಸಿಕ್ಸ್ ಇತ್ತಲ್ಲ, ಡಿ ಕೆ ಸಿಕ್ಸ್.
ಡಿ ಕೆ ಸಿಕ್ಸ್ ಗುರು, ನಂಬ್ತೀರಾ ಬಿಡ್ತೀರೋ? ಕರ್ನಾಟಕಕ್ಕೆ ಮಿಸ್ಟರ್ ಡಿ ಕೆ ಹೆಂಗೋ, ಆರ್ ಸಿ ಬಿಗೆ ದಿನೇಶ್ ಕಾರ್ತಿಕ್ ಹಂಗೆ.
ಗುರುಗಳೇ,
ಮತ್ತೆ ಇನ್ನೊಂದು, ನೆಕ್ಸ್ಟ್ ಆಕ್ಷನ್ ಚೇಂಜ್ ಆಗ್ತಿದೆ.
ಹಾ ಹಾ
ಕೆ ಎಲ್ ರಾಹುಲ್ ಬಗ್ಗೆ ಹಂಗಾಯ್ತು, ಏನ್ ಹೇಳ್ತೀರ ಅದಕ್ಕೆ?
ಹೌದು ಗುರು, ಮರ್ಯಾದೆ ಇಲ್ದೇ ಇರೋ ಜಾಗದಲ್ಲಿ, ಮರ್ಯಾ ಮರ್ಯಾದೆ ಇಲ್ದಿರೋ ಜಾಗದಲ್ಲಿ ಕನ್ನಡಿಗರು ಚಪ್ಪಲಿನೂ ಬಿಡಲ್ಲ.
ಕನ್ನಡದೊಂದ್ ಬೇಕು, ಕನ್ನಡದೊಂದ್ ಬೇಕು, ಕನ್ನಡದವ್ರು ಬೇಕು.
ಮರ್ಯಾದೆ ಇಲ್ದೇ ಇರೋ ಜಾಗದಲ್ಲಿ ಕನ್ನಡಿಗರು ಚಪ್ಪಲಿನೂ ಬಿಡಲ್ಲ. ನಮ್ಮ ಹುಡುಗನ ರಾಹುಲ್ನ ಬಿಡ್ತೀವಾ? ನಮ್ಮ ಹುಡುಗನ ರಾಹುಲ್ನ ಬಿಡ್ತೀವಾ? ಮರ್ಯಾದೆ ಇಲ್ದಿರೋ ಜಾಗದಲ್ಲಿ ಗುರು ಒಂದ್ ಚಪ್ಪಲಿನೂ ಬಿಡಲ್ಲ, ಕೆ ಎಲ್ ರಾಹುಲ್ನು ಬಿಡಲ್ಲ. ಇವಾಗ ನೆಕ್ಸ್ಟ್ ವರ್ಷ ಬಾಗುರು ಮಿಸ್ಟರ್ ಕೆ ಎಲ್ ರಾಹುಲ್ ಬಾಗುರು, ಆರ್ ಸಿ ಬಿಗೆ ನಿನ್ ಬೇಕಾಗಿರೋ ಎಲ್ಲಾ ಮರ್ಯಾದೆ ಸಿಗುತ್ತೆ ಬಾಗುರು.
R C B fans okay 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 R C B fans Rahul ಬೇಕು ಅಂತ ಟ್ರೆಂಡ್ ಕ್ರಿಯೇಟ್ ಮಾಡ್ತೀರಾ?
ಹಾ ಹಂಡ್ರೆಡ್ ಪರ್ಸೆಂಟ್ ರಾಹುಲ್ ಬಾಗುರು, ಮರ್ಯಾದೆ ಇರೋ ಜಾಗದಲ್ಲಿ ನಮ್ ಚಪ್ಪಲಿನೂ ಇರಲ್ಲ, ನೀನು ಇರ್ಬಾರ್ದು. ಬಾ ಆರ್ ಸಿ ಬಿಗೆ.
ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಏನ್ ಹೇಳ್ತೀರಾ ಹಂಗಾರೆ?
ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಇಷ್ಟು ವರ್ಷ ವಿಜಯ್ ಮಲ್ಯ ಹೋದ್ಮೇಲೆ ಮಾಡಿದ ಕಚಡ ಕೆಲಸಗಳು ಸಾಕು, ಇನ್ಮೇಲೆ will Jacks ರಾಹುಲ್ನ ವಾಪಸ್ ತನ್ನಿ ಅಷ್ಟೇ.
ಏಯ್! ಏ ಗುರು, ಯಾರು ಬರ್ತಾರ ಬಿಡ್ತಾರ, ಕನ್ನಡದಲ್ಲಿ ಯಾರೇ ಆಡಿದ್ರು ನಾವು ಅವ್ರಿಗೆ ಸಪೋರ್ಟು. ವಿ ಕೆ ಬರ್ಲಿ, ಡಿ ಕೆ ಬರ್ಲಿ, ಯಾರೇ ಬರ್ಲಿ, ಬೆಂಗಳೂರು ಮೇನು ಗುರುಗಳೇ.
ಈಗ ಅದು
ನಮ್ಗೆ ರಾಹುಲ್ ಬಂದ್ರೆ ಇಷ್ಟಾನೆ. ಹಂಗ್ ಅನ್ಬಿಟ್ಟು ರಾಹುಲ್ ಬೇರೆ ಕಡೆ ಹೋದ್ರೆ ಅಂತಲ್ಲ, ಇಲ್ಲಿ ಕನ್ನಡದಲ್ಲಿ ಯಾರೇ ಆಡ್ಲಿ, ನಿಂಬೆಹಣ್ಣು ಯಾವ್ದು ಅಂತ ಕೇಳಿದ್ರಲ್ವಾ, ಕನ್ನಡಿಗರು ದೇವ್ರದ್ದು ಇದು ನಿಂಬೆಹಣ್ಣು. ಅದಕ್ಕೆ ಅಂಕಲ್ ಮಕ್ಳಿಗೆ ಕನ್ನಡಂಬೆ ಭುವನೇಶ್ವರಿ ತಾಯಿ ಮಕ್ಕಳು ನಾವೆಲ್ಲ.
ಕನ್ನಡಂಬೆ ಕನ್ನಡಂಬೆ.
ಇಲ್ಲಿ ಬರೋದು ಎನ್ನಡ ಅಡಿಚಾವು. ಅವ್ನ ಯಾರೋ ಯೂಟ್ಯೂಬ್ ಅಲ್ಲಿ ಅವ್ನ ಯಾರೋ ಬೋಂಡ ವಿ ಕೆ ಸ್ಟ್ರೈಕ್ ಇಲ್ಲ ಅಂತ ಹೇಳ ಸ್ತೋತ್ರ ಏನದು ಸ್ಟ್ರೈಕ್ ಇಲ್ವಾ ಅಂತ ಓಯ್ ಬಿಸಿಲು ಬಿಸಿಲು ಕೊಡು, ಈ ಕಾಮಸ್ಕೊಂಡು ಮನೆಗೆ ಓಡು.
ಹಾ, ಸ್ಟ್ರೈಕ್ ರೈಟ್ ಇಲ್ಲ ಡಿ ಕೆ ಇದು
ಓಡ್ಲೆ ಓಡ್ಲೆ ಎಲ್ಲ ನಾವು ಯಾರು ಮಾತಾಡ್ತೀವಿ ಸರ್?
ಗುರು.
ನಾವು ಸರ್ ವಿಡಿಯೋ ವಿಡಿಯೋ ಮಾಡ್ತೀವಿ.
ಇರೋ, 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 ಅಪ್ಪಿ ಒಂದ್ ನಿಮಿಷ.
ಇರೋ.
ಆರ್ ಸಲ ಸೋತ್ರ ಆರ್ ಸಿ ಬಿನೇ, ಅರವತ್ತು ಸಲ ಸೋತ್ರ ಆರ್ ಆರ್ ಸಿ ಬಿನೇ. ನಮ್ಮ ಇವತ್ತು ಅದೃಷ್ಟಕ್ಕೆ ದೇವ್ರ ದೈವದಿಂದ ನಮ್ಮ ಮಳೆ ಬರ್ಲಿಲ್ಲ, ಆದ್ರೂ ಬಂತು. ನಮ್ಮ ದೇವ್ರ ದಯೆಯಿಂದ ಮಳೆ ಒಂದು ಅರ್ಧ ಹತ್ತು ನಿಮಿಷ ಬಂದು ಮಳೆ ನಿಂತೋಗಿದೆ ಸರ್. ನಮ್ಮ ದೇವ್ರ ದಯೆಯಿಂದ ನಾವು ಆರು ಸಲ ಸೋತ್ ಆರ್ ಸಿ ಬಿನೇ, ಅರವತ್ತು ಸಲ ಆರ್ ಸಿ ಬಿನೇ. ನಮಗೆ ಬೆಂಗಳೂರೇ ಬೆಂಗಳೂರು, ಬೆಂಗಳೂರು ಅಂದ್ರೆ ಬೆಂಗಳೂರು. ನಮಗೆ ಬೆಂಗಳೂರು ಬೇಕು. ನಮ್ಗೆ ಯಾವಾಗ್ಲೂ ಫಸ್ಟ್ ಮ್ಯಾಚ್ ಸೋತಿದ್ವಿ, ಆದ್ರೆ ಲಾಸ್ಟ್ ಮ್ಯಾಚ್ ನಮ್ಗೆ ಚಾನ್ಸ್ ಸಿಕ್ಕಿದೆ. ನಾವು ಬಿಡಂಗಿಲ್ಲ, ನಾವು ಯಾವ ಮ್ಯಾಚ್ ಬಿಡಂಗಿಲ್ಲ. ಈ ಕ್ವಾರ್ಟರ್ ಫೈನಲ್ ಹೋಗಿ ಹೋಗ್ತೀವಿ ನಾವು ಸರ್. ನಾವು ಕ್ವಾರ್ಟರ್ ಫೈನಲ್ ಹೋಗಿ ದೇವ್ರ ಆಶೀರ್ವಾದದಿಂದ ನಾವು ಮುಂದೆ ಬಂದಿದ್ವಿ.
ಈ ಸಲ ಕಪ್ಪು ನಮ್ದೇ.
ನಮ್ದೇ ಈ ಸಲ ಕಪ್ಪು ನಮ್ದೇ, ಈ ಸಲ ಕಪ್ಪು ನಮ್ದೇ.
ಯಾರು ಬ್ಯಾಟಿಂಗ್ ಇಷ್ಟ ಆಯ್ತು ತುಂಬಾ?
ನಮ್ಗೆ ಇವತ್ತು ಆರ್ ಸಿ ಬ್ಯಾಟಿಂಗ್ ಹಿಟ್ಟಿಂಗ್ ಆಯ್ತು. ಆದ್ರೂ ಚೆನ್ನಾಗಿ ಆಡಿದ್ರು. ಅದ್ರಲ್ಲಿ ಮೂರು ವಿಕೆಟ್ ಹೋಗ್ಬೇಕಿತ್ತು. ಶಿವಮ್ ದುಬೆ ಮೇನ್ ಬ್ಯಾಟ್ಸ್ಮನ್, ಅವ್ನು ಹೋದ, ನನಗೆ ಅದೇ ಖುಷಿ ಆಯ್ತು. ಅವನು ಅವನಿದ್ರೆ ಇವತ್ತು ಹೊಡೆದು ಬಿಸಾಡ್ತಿದ್ದ, ಅವನು ಹೋದ. ಈಗ ಜಡೇಜಾ ಧೋನಿ ಆಡ್ತಾರಿಲ್ಲ ಅಂತಲ್ಲ, ಒಂದು ಇಪ್ಪತ್ತು ಇಪ್ಪತ್ತ್ ಮೂರು ರನ್ನಲ್ಲಿ ಇಬ್ರು ಔಟ್ ಆಗ್ತಾರೆ ಅಷ್ಟೇ ಅಷ್ಟೇ ಸರ್ ನನ್ನ ಮಾಹಿತಿ ಇರೋದು. ನಮ್ದು ಡಿ ಕೆ ಸಿಕ್ಸ, ಡಿ ಕೆ ಸಿಕ್ಸ್ ಎಂತ ಹೊಡೆದಕ್ರು ಅದು ಬೇಕು.
ಡಿ ಕೆ ಸಿಕ್ಸ್ ಹೆಂಗಿತ್ತು?
ಒನ್ ಮೋರ್ ಒನ್ ಮೋರ್ ಹಾಗೆ ಒಂದೇ ಒಂದೇ ಹೇಳಿ ಡಿ ಕೆ ಹೋಯ್ತು. ಆರ್ ಸಿ ಬಿಗೆ ಜೈ, R C B, R C B. ಅದಕ್ಕೆ ನಮ್ಗೆ ನಮಸ್ಕಾರ. ನಮ್ಮ ದೇವ್ರ ದಯೆಯಿಂದ ನಮ್ಮ ಬೆಂಗಳೂರು ಗೆದ್ದಿದೆ ಸರ್. ಓಕೆ,
ಗೆಲ್ಲುತ್ತೆ ಗುರು.
ಎಲ್ಲ ಬಿಡಲ್ಲ. ಆರು ಮ್ಯಾಚ್ ಗೆದ್ದಿದ್ವಿ, ಆರು ಗೆದ್ದಿಲ್ಲ, ಫೈನಲ್ ವರೆಗೆ ಅವರಿಗೆ ಗೆದ್ದಿಲ್ಲ.